ಒಂದ್ಸಲ ಚಪ್ಪಾಳೆ ಬರ್ಲಿ. ಅಂಡ್ ಧನ್ಯಾ ಮ್ಯಾಮ್, ನಿಮ್ಮ ಪಾತ್ರದ ಬಗ್ಗೆ ಹೇಳಲೇಬೇಕು. ಯಾಕೆ ಅವ್ರ ಮೇಲೆ ಬಾಟ್ಲ್ ಎಸೆದ್ರಿ?
ನಾನು ಅದನ್ನ ಹೇಳ್ಬಿಟ್ರೆ ಕತೆನೇ ಹೇಳ್ಬಿಡಂಗಾಗತ್ತೆ.
ಓ ಓಕೆ, ಸಾಕು, ಸರಿ, please go.
ಆದ್ರೆ ನಾನು ಎಸ್ತಿದ್ ಮಾತ್ರ ನೋಡಿದ್ದೀರಾ, ಅವ್ರು ನನಗೆ ಮಾಡಿರೋದು ಕತೆ ನೋಡಿಲ್ಲ ನೀವು. ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಸೇರಿರೋದಕ್ಕೆ ಧನ್ಯವಾದಗಳು. ಆಮ್, ಓ, ಸಾಕಾ? ಪೌಡರ್ ಸಿನಿಮಾ ಬಗ್ಗೆ ಮಾತಾಡೋದಿದ್ರೆ from start to finish like ನನ್ನ ಲೈಫ್ನಲ್ಲೇ I think the most memorable experience ಆಗಿ ಉಳ್ಕೊಳ್ಳುತ್ತೆ ನನಗೆ. Thank you to Karthik sir, Yogi sir for giving me this opportunity. T V F ಅವರ ಮೊದಲನೇ ಹೆಜ್ಜೆ. ನೀವೀಗಾಗಲೇ ಟ್ರೇಲರ್ನ ನೋಡಿರ್ತೀರಾ. ಕೆ ಆರ್ ಜಿ ಸಂಸ್ಥೆ ಏನಂದರೆ they are known to make unique cons scripts. So ಆ ಥರ ಒಂದು ಕಥೆನ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ ಅವರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಲೇಬೇಕು. ಇದೇನಪ್ಪ ನಾ ಮಾತಾಡ್ಬೇಕಾದ್ರೆ ಮೈಕ್ ಹಿಂಗೆ. ಓಕೆ, ಸೊ ನಮ್ಮ ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಬೇಕು. Finally coming to the star cast, Diganth ಅವರು, ಅನಿರುದ್ಧ್ ಅವರು, ಶರ್ಮಿಳಾ ಅವರು, ನಮ್ಮ Rangayana Raghu sir, Ravishankar sir, Deshpande sir ಮತ್ತು ನಾಗಭೂಷಣ್ ಅವರು ಆ್ಯಂಡ್ ಹುಲಿ ಕಾರ್ತಿಕ್ ಅವರು, ಎಲ್ಲರ ಜೊತೆ ಕೆಲಸ ಮಾಡಿ ನನಗೆ ತುಂಬ ತುಂಬ ಖುಷಿ ಆಯಿತು. ಎಲ್ಲರೂ ಹೇಳ್ತಾರೆ ಶೂಟಿಂಗ್ ಮಾಡ್ಬೇಕಂದ್ರೆ ಕಲಿತ್ವಿ, ಇದನ್ನ ಕಲಿತ್ವಿ, ಅದನ್ನ ಕಲಿತ್ವಿ. ನನಗೆ ನಿಜವಾಗ್ಲೂ it was just like a roller coaster ride, just so much fun. ಎಷ್ಟು ಮಜಾ ಮಾಡಿದ್ವಿ ಸೆಟ್ನಲ್ಲಿ ಅಂದರೆ ಅದು ನಾವು ರಿಫ್ಲೆಕ್ಟ್ ಆಗಿದೆ ನಮ್ಮ ಸಿನಿಮಾದಲ್ಲಿ. ಸೊ ಟ್ವೆಂಟಿ ತರ್ಡ್ ಆಗಸ್ಟ್ ಮರೀದೆ ನಮ್ಮ ಸಿನಿಮಾನ ನೋಡಿ. ಈ ಒಂದು ಗ್ಲೂಮಿ ಅಟ್ಮಾಸ್ಫಿಯರ್, ಮೊನಾಟನಸ್ ಲೈಫ್ ಸ್ಟೈಲಿಂದ ಒಂದು ಬ್ರೇಕ್ ಬೇಕು ಅಂದರೆ ಬಂದು ನಮ್ಮ ಸಿ ಇಪ್ಪತ್ತ್ಮೂರನೇ ತಾರೀಕು ಥಿಯೇಟರ್ನಲ್ಲೇ ನೋಡಿ. Thank you.
Thank you so much ma'am. Actually ಒಂದೇ ಒಂದು ಪ್ರಶ್ನೆ ಇದೆ. ಇಷ್ಟು ಜನ ಹೀರೋಗಳಿದ್ದಾರೆ, ಎಲ್ಲರೂ ಹೀರೋಗಳೇ. ಇದರಲ್ಲಿ if you had to if you guys had to pick one person next cinema romantic ಪಾತ್ರ ಮಾಡಕ್ಕೆ, ರೊಮ್ಯಾಂಟಿಕ್ ಸಿನಿಮಾ ಮಾಡಕ್ಕೆ ಒಬ್ರನ್ನ ಪಿಕ್ ಮಾಡಿದ್ರೆ ಇಷ್ಟು ಜನರಲ್ಲಿ ಯಾರನ್ನ ಪಿಕ್ ಮಾಡ್ತೀರಾ ಧನ್ಯ ಮ್ಯಾಮ್? ನೋಡಿ ನೋಡಿ ನೋಡ್ಕೊಳ್ಳಿ, ಬಾಯ್ಸ್ನೆಲ್ಲ ನೋಡ್ಕೊಳ್ಳಿ.
I think uh, Rangayana Raghu sir.
Sharmila, Rangan ರೆಡಿನಾ ಸರ್? ಅಷ್ಟೇ sir, sorted. Vijay Mallya character super. Ma'am, ನೀವು ಯಾರನ್ನ ಪಿಕ್ ಮಾಡ್ತೀರಾ?
ಒಬ್ಬರೇ ಯಾಕೆ? It can be like three heroes one heroine ಆಗು ಇರ್ಬೋದಲ್ವಾ?
ಓ, ಮೂರ್ ತುಂಬಾ ನೈಸ್ ಸರ್. ಯಾರು ಯಾರು ಯಾರನ್ನ ಪಿಕ್ ಮಾಡ್ತೀರಾ ನೀವು?
ಅವರೇ ಚೂಸ್ ಮಾಡಲಿ.
ಅವರೇ ಚೂಸ್ ಮಾಡ್ಲಿ ಅಂತನ?
ನಮ್ಮ ಜನಾರ್ದನ್ ಸರ್ ನೆಕ್ಸ್ಟ್ ಸಿನಿಮಾ ಮಾಡ್ತಾರಲ್ಲ, ಅವರೇ ಡೈರೆಕ್ಟರ್, ಅವರೇ ಕಾಸ್ಟಿಂಗ್ ಮಾಡಲಿ.
ಅವ್ರನ್ನೇ ಹೀರೋ ಮಾಡಿ. But super. Thank you, thank you so much ma'am, thank you. ಜೋರಾಗಿ ಚಪ್ಪಾಳೆ ಬರಲಿ ಧನ್ಯ ಮ್ಯಾಮ್ಗೆ ಅಂಡ್ ಶರ್ಮಿಳಾ ಮ್ಯಾಮ್ಗೆ. Thank you so much ma'am, all the very best. Powder ನಾನು ಇಟ್ಕೊಂತೀನಿ. ಓಕೆ, ಸೂಪರ್. ಕಾಸ್ಟ್ ಮೆಂಬರ್ಸ್ ಜೊತೆ ಇನ್ನೂ ಕಂಟಿನ್ಯೂಯೇಷನ್ ಮಾಡೋಣ.